ಹಾಯ್, ಹಲೋ, ನಮಸ್ಕಾರ. Welcome to my channel S P creation in Kannada. ನಾನಿವತ್ತು ವರ್ಷಗಟ್ಟಲೆ ಹಾಳಾಗದೇ ಇರೋಗೆ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ವಿಧಾನದಲ್ಲಿ ಮಾಡಿದ್ರೆ ನಿಜವಾಗ್ಲೂ ಒಂದು ವರ್ಷದ ತನಕನೂ ಕೂಡ ಹಾಗೆ ಬಳಸ್ಬೋದು, ಫ್ರಿಜ್ಜಲ್ಲಿಡೋ ಅವಶ್ಯಕತೆಯೂ ಇರೋದಿಲ್ಲ. ಸೊ ನಮ್ಮನೆ ಮಾವಿನ ಮರದಲ್ಲಿ ಚೆನ್ನಾಗಿ ಕಾಯಿ ಬಿಟ್ಟಿದ್ದು, ನಾವು ಉಪ್ಪಿನಕಾಯಿ ಹಾಕೋಣ ಅಂತಲೇ ಎಲ್ಲದನ್ನೂ ಕೀಳ್ಸಿದ್ವಿ. ನಮ್ಮ ಮನೆಯವರು ಎಲ್ಲ ಕಿತ್ಕೊಂಬಂದರು. ನನ್ನ ಮಗಳೂ ಒಂದೊಂದೇ ತೊಗೊಂಡು ಬಂದು ಎಲ್ಲ ಬುಟ್ಟಿಗೆ ಹಾಕಿ ಎಲ್ಲ ಸ್ಟಾಕ್ ಮಾಡ್ತಾಯಿದ್ಲು. ಅವಳಿಗೂ ಮಾವಿನಕಾಯಿ ಅಂದರೆ ತುಂಬ ಇಷ್ಟ. ಸೊ ಎಲ್ಲದನ್ನೂ ಕಟ್ ಮಾಡ್ಕೊಂಡು ಬಂದರು. ಸೊ ನೆಕ್ಸ್ಟ್ ಡೇ ನಾವು ಉಪ್ಪಿನಕಾಯಿ ಹಾಕೋಣ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಎಲ್ಲ ಒರೆಸಿ ಎಲ್ಲದನ್ನೂ ನೀಟಾಗಿ ಹೆಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವಳು ಕೂಡ ನನ್ನ ಹತ್ರ ಪರ್ಮಿಷನ್ ಕೇಳ್ತಾಯಿದ್ಲು, ಅಮ್ಮ ನಾನು ಮಾವಿನಕಾಯಿನ ತೊಳಿತೀನಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೇಳ್ತಾಯಿದ್ಲು. ಅವಳು ಎಲ್ಲದನ್ನೂ ಒಂದೊಂದೇ ತೊಳ್ಕೊಡ್ತಾಯಿದ್ಲು. ನನ್ನ ತಮ್ಮ ಅದನ್ನೆಲ್ಲ ಒರೆಸ್ಬಿಟ್ಟು ಕೊಡ್ತಾಯಿದ್ರು. ನಮ್ಮ ಮನೆಯವ್ರು ಎಲ್ಲದನ್ನೂ ಉಪ್ಪಿನಕಾಯಿಗೆ ಹೆಚ್ಚ್ತಾಯಿದ್ರು. ಎಲ್ಲದನ್ನೂ ಕೂಡ ಮಾವಿನಕಾಯಿನ ಉಪ್ಪಿನಕಾಯಿ ಸೈಜಿಗೆ ಚಿಕ್ಕ ಚಿಕ್ಕದಾಗಿ ಎಲ್ಲದನ್ನೂ ಹೆಚ್ಚ್ತಾಯಿದ್ರು. ಇಲ್ಲಿ ಏನು ಅಂತ ಅಂದರೆ ಮಾವಿನಕಾಯಿನ ನೀಟಾಗಿ ಒರೆಸ್ಕೊಬೇಕು, ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಸೊ ನೀರಿನ ಅಂಶ ಇರೋ ಮಾವಿನಕಾಯಿನ ಉಪ್ಪಿನಕಾಯಿ ಹಾಕಿದ್ರೆ ಅದು ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ಒರೆಸಿ ಇದು ಮಾಡ್ತಿದ್ದು. ಸೊ ಅವ್ರು ಹೆಚ್ಚಷ್ಟರಲ್ಲಿ ನಾ ಇಲ್ಲಿ ಒಳಗಡೆ ಎಲ್ಲದನ್ನೂ ರೆಡಿ ಮಾಡ್ಕೊತಾ ಇದ್ದೆ. ಸೊ ನಾ ಇಲ್ಲಿ ಒಂದು ಮೂರು ಕೆ ಜಿಯಷ್ಟು ಮಾವಿನಕಾಯಿನ ಕಟ್ ಮಾಡಿಟ್ಟಿದ್ರು. ನಾ ಇಲ್ಲಿ ಒಂದು ಅರ್ಧ ಲೋಟದಷ್ಟು ಸಾಸಿವೆ, ಹಾಗೆ ಒಂದು ಕಾಲು ಲೋಟದಷ್ಟು ಮೆಂತ್ಯ ಕಾಳು, ಹಾಗೆ ಒಂದು ಕಾಲು ಲೋಟದಷ್ಟು ಜೀರಿಗೆ, ಇದಿಷ್ಟನ್ನು ಕೂಡ ಲೋ ಫ್ಲೇಮಲ್ಲಿ ಸ್ವಲ್ಪ ಹಾಗೆ ಫ್ರೈ ಮಾಡಿಕೊಂಡೆ, ಡ್ರೈ ಫ್ರೈ ಮಾಡಿಕೊಂಡೆ. ಸೊ ಇದನ್ನು ಪೌಡ್ರು ಮಾಡ್ಕೊತಿದ್ದೀನಿ. ಸೊ ಪೌಡ್ರು ಮಾಡ್ಕೊಂಡು ರೆಡಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ಅವರೆಲ್ಲದನ್ನೂ ಕೂಡ ಕಟ್ ಮಾಡಿ ಇಟ್ಟಿದ್ದರು. ಸೊ ನಾ ಇಲ್ಲಿ ಖಾರದ ಪುಡಿನ ತೊಗೊಂಡಿದ್ದೀನಿ ಒಂದು ಅರ್ಧ ಬೌಲಷ್ಟು. ನಾವೆಷ್ಟು ಖಾರದ ಪುಡಿ ತೊಗೊಂಡಿದ್ದೀವಿ ಅದರ ಅರ್ಧದಷ್ಟು ಪುಡಿ ಉಪ್ಪು ಅಥವಾ ಕಲ್ಲುಪ್ಪು ಹಾಕ್ಬೋದು. ಹಾಗೆ ಒಂದು ಕಾಲು ಕಪ್ಪಷ್ಟು ಅರಿಶಿನ ಅಷ್ಟನ್ನು ತಗೊಂಡು ಚೆನ್ನಾಗಿ ಇದಕ್ಕೆ ಎಲ್ಲದನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲದು ಹಿಡಿಬೇಕು. ಹಾಗೆ ಸಾಸಿವೆ, ಮೆಂತೆ, ಜೀರಿಗೆನ ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ, ಆ ಪೌಡ್ರನ್ನು ಕೂಡ ಇಲ್ಲಿ ತಗೊಂಡು ಎಲ್ಲದನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಸುಮಾರು ಅರ್ಧ ಲೀಟ್ರಷ್ಟು ಎಣ್ಣೆನ ತೊಗೊಂಡಿದ್ದೆ. ಅದಕ್ಕೆ ಒಂದು ಮುಷ್ಟಿಯಷ್ಟು ಸಾಸಿವೆ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕಿದ್ದೀನಿ, ಅದು ಫ್ಲೇವರಿಗೋಸ್ಕರ, ಅದು ಆಪ್ಷನಲ್ಲು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಇಂಗು, ಅದಷ್ಟನ್ನು ಕೂಡ ಒಗ್ಗರಣೆಗೆ ಹಾಕಿ ಫ್ಲೇಮ್ನ ಆಫ್ ಮಾಡಿದ್ದೀನಿ. ಸೊ ಮಿಕ್ಸ್ ಮಾಡ್ಕೊಂಡಿರೋಂಥ ಮಾವಿನಕಾಯಿಗೆ ಈ ಎಣ್ಣೆನ ಫುಲ್ಲು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಕೈಯಲ್ಲಿ ಇದನ್ನು ಮುಟ್ಟಬಾರ್ದು. ಸೊ ಸ್ಪೂನಲ್ಲೇ ಕೂಡ ಎಲ್ಲದನ್ನೂ ಕೂಡ ಈ ಪ್ರೊಸೀಜರ್ನ ಫಾಲೋ ಮಾಡಬೇಕು. ಇದೇ ವಿಧಾನದಲ್ಲಿ ಮಾಡಿದ್ರೆ ಮಾವಿನಕಾಯಿ ವರ್ಷದ ತನಕ ಹಾಗೆ ಇಟ್ಟರು ಕೂಡ ಹಾಳಾಗೋದಿಲ್ಲ. ಹಾಗೆ ಅದ್ರ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕಲರು, ಫ್ಲೇವರ್ ಎಲ್ಲದೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಮನೇಲಿ ಟ್ರೈ ಮಾಡಿ ನೋಡಿ.
ಈ ವಿಧಾನದಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದ್ರೆ ಏನೂ ಕೂಡ ಹಾಳಾಗೋದಿಲ್ಲ, ವರ್ಷದ ತನಕನೂ ಇಡ್ಬೋದು, ಫ್ರಿಜ್ಜಲ್ಲಿರೋ ಅವಶ್ಯಕತೆಯೂ ಇರೋದಿಲ್ಲ. ಸೊ ಸ್ವಲ್ಪ ಹೊತ್ತು ಇದನ್ನು ಹಾಗೆ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಾದಮೇಲೆ ಇದನ್ನು ನಾವು ಮಾವಿನಕಾಯಿ ಸ್ಟೋರೇಜ್ ಬಾಕ್ಸಲ್ಲಿ, ಏರ್ ಟೈಟ್ ಇರೋವಂಥ ಬಾಕ್ಸಲ್ಲಿ ಹಾಕಿಡ್ಬೋದು. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.